ಹಾಯ್ ಎಲ್ರಿಗೂ. ಬೇಬಿ ಡೆಲಿವರಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ ಸಿಕ್ಕಾಪಟ್ಟೆ ಸೂಪರಾಗಿತ್ತು. ನಿಜವಾಗ್ಲೂ ನಾನಂತೂ ಅಂದ್ಕೊಂಡಿರಲಿಲ್ಲ ನಮ್ಮ ಈಶಾನಿಗೆ ನಾನು ಡೆಲಿವರಿ ಮಾಡಿಸ್ತೀನಿ ಅಂತ. ಯಾಕೆ ಅಂದರೆ ಗುರುವಾರದ ದಿವಸ ನಾನು 8 ಗಂಟೆ ಎಣ್ಣೆನೇ ಫುಲ್ ಸ್ವಲ್ಪ ಮನೆ ಕೆಲಸ ಅದು ಇದು, ಆಮೇಲೆ ಇವಾಗ ಕೆಲವೊಂದು ಈಶಾನಿದೆ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದೆ ನಾನು. ಅದ್ರ ಜೊತೆಗೆ ಮಳೆ ಥಂಡಿದು ಬೇರೆ, ಅದ್ರ ಜೊತೆಗೆ ಇನ್ನೊಂದು ಹೊರಗಡೆ ಹೋಗೋದು, ಅದ್ರ ಜೊತೆಗೆ ಟೈಲರಿಂಗ್ದು ಬಟ್ಟೆಗಳು ಹೊಲಿದ್ಕೊಂಡು ಆಲ್ಮೋಸ್ಟ್ 9:15ವರೆಗೂ ಕೂತಿದ್ದೆ ರಾತ್ರಿ ನಾನು. ಆಮೇಲೆ ಇವಳು ಓಡಾಡ್ತಾ ಇದ್ಲು, ಹಾಲಲ್ಲಿ ಓಡಾಡ್ತಾ ಇದ್ಲು. ಆಮೇಲೆ ಅವಳಿಗೆ ರಾತ್ರಿ ವಾಕಿಂಗ್ ಕರ್ಕೊಂಡು ಹೋಗಬೇಕು. ನನ್ನನ್ನು ನೋಡ್ತಾಳೆ, ನಿನ್ನ ಗಂಡಂಗೆ ಹೇಳು ಕರ್ಕೊಂಡು ಹೋಗೋಕ್ಕೆ ಅಂತ ನನ್ನ ಮುಖ ನೋಡ್ತಾಳೆ. ನಾನಂದರೆ ಸ್ವಲ್ಪ ಸಿಂಪತಿ ತೋರಿಸ್ತೀನಲ್ವಾ, ಹಾಗಾಗಿನೇ ಜೋರಾಗಿ ಬೊಗಳೋದು ನಾನು ನೋಡಿ. I to I ಕಾಂಟ್ಯಾಕ್ಟಲ್ಲಿನೇ ಅವಳು ಮಾತಾಡೋದು. ಕರ್ಕೊಂಡು ಹೋಗೋಕೆ ಹೇಳು ನಿನ್ನ ಗಂಡಂಗೆ, ಕರ್ಕೊಂಡು ಹೋಗೋಕೆ ಹೇಳು ಅಂತ. ಅವರಾದ್ರೆ ಸ್ಟ್ರಿಕ್ಟ್, ಸ್ವಲ್ಪ ಬೈತಾರೆ ಅಂದ್ಬಿಟ್ಟು. ಆಮೇಲೆ ನಾನು ಹೇಳಿದೆ, ನೋಡಮ್ಮ ಈಗ ನೀನು ಹೋಗಬಾರ್ದು, ನೀನು ಏನೆಂದರೂ ನೀನು ವಾಶ್ರೂಮ್ ಇದ್ದರೆ ಇವಾಗ ಮನೆಯಲ್ಲಿ ಮಾಡು, ಇವಾಗ ಕಂಡೀಷನ್ ನಿಂದು ಸರಿ ಇಲ್ಲ ಅಂತ. ಯಾಕೆಂದರೆ ನನಗೆ ಕನ್ಫರ್ಮ್ ಆಗಿಬಿಟ್ಟಿತ್ತು, ಸಿಕ್ಸ್ ಸೆನ್ಸ್ ನನಗೆ ಸರಿಯಾಗಿ ಫ್ರೈಡೇ ಮಾರ್ನಿಂಗ್ ಆದರೂ at least Friday morning early ಮಾರ್ನಿಂಗೇ delivery ಆಗುತ್ತೆ ಅನ್ನೋದು ನನಗೆ ಒಂದು ಅನ್ನಿಸ್ತಾ ಇತ್ತು. ಅವಳದು ಕಂಡೀಷನ್ ನೋಡಿಬಿಟ್ಟು, ಅವಳು ಓಡಾಡೋದು, ಆಮೇಲೆ ಒಂಟೆ ಥರ ಹೀಗೆ ಓಡಾಡುತ್ತೆ, ಅದಕ್ಕೆ ಡೆಲಿವರಿ ಪೇನ್, ಡೆಲಿವರಿ ಸ್ಟಾರ್ಟ್ ಆಗುತ್ತೆ, ಇನ್ನೇನು ಪೇನು ಮರಿಗಳು ಬರುತ್ತೆ ಅನ್ನೋ ಟೈಮಲ್ಲಿ ಒಂಟೆ ಥರ ಬೆನ್ನು ಮಾಡ್ಕೊಳ್ಳುತ್ತೆ, ಹೀಗೆ ಬೆನ್ನು ಮಾಡ್ಕೊಳ್ಳುತ್ತೆ, ಹೀಗಿರೋದು ಹೀಗೆ ಮಾಡ್ಕೊಳ್ಳುತ್ತೆ ಬೆನ್ನ, ಓಡಾಡುತ್ತೆ. ಮತ್ತು ಅದಕ್ಕೆ ಕಂಫರ್ಟೇಬಲ್ ಅನಿಸಲ್ಲ, ಅಲ್ಲಿ ಅಲ್ಲಿ ಎಲ್ಲ ಕಡೆ ಓಡಾಡುತ್ತೆ. ಆಮೇಲೆ ಹೀಗೆ ಪರ್ಚುತ್ತೆ, ನೆಲನ ಪರ್ಚುತ್ತೆ, ಮಣ್ಣು ಡಿಗ್ ಮಾಡ್ತಾವಲ್ಲ ಮರಿಗಳು ಹಾಕೋಕ್ಕೆ ಸ್ಟ್ರೀಟ್ ನಾಯಿಗಳು, ಆ ಥರ ಬೆಡ್ಶೀಟು, ಪಿಲ್ಲೋ ಕವರು, ಪಿಲ್ಲೋ ಎಲ್ಲ ಪರ್ಚುತ್ತೆ. ಆಮೇಲೆ ಸ್ವಲ್ಪ ಮೇ ಬಿ ವಾಟರ್ ಡಿಸ್ಚಾರ್ಜ್ ಆದರೂ ಆಗ್ಬೋದು, ಬಟ್ ಇವಳಿಗೇನು ಆ ಥರ ಏನೂ ಆಗೇ ಇಲ್ಲ, ಏನೂ ಇಲ್ಲ, ಬರೀ ಓಡಾಡಿದಾಳಷ್ಟೇ. ದಿವಾನ ಬೆಡ್ನ ಕೆದರ್ತಾ ಇದ್ಲು. ಆಮೇಲೆ ಅವಳಿಗೆ ಒಂದು 5-6 ಡೇಸಿಂದ ಅವಳನ್ನ ವಾಚ್ ಮಾಡ್ತಾ ಇದ್ದೆ. ಅವಳಿಗೆ ರಾತ್ರಿ ನಿದ್ದೆ ಇಲ್ಲ, ಅವಳಿಗೆ ಅನ್ಕಂಫರ್ಟೇಬಲ್, ತುಂಬ ಹೆವಿ ಅನ್ನಿಸ್ತಾ ಇತ್ತು, ಸುಸ್ತಾಗ್ತಾ ಇತ್ತು. ನೆಲದ ಮೇಲೆ ಮಲ್ಗೋದು, ಅಲ್ಲಿ ಮಲ್ಗೋದು, ಒಬ್ಬೊಬ್ಬಳೇ ಅಲ್ಲಿ ಇಲ್ಲಿ ಮಲ್ಗೋದು, ಈ ಥರ ಎಲ್ಲ. ನನಗೆ ಹಂಗೂ ಭಯ, ರಾತ್ರಿ ನಾನು ನಿದ್ದೆ ಮಾಡಬೇಕಾದ್ರೆ ಮರಿಗಳು ಬಂದರೆ ಏನಪ್ಪ ಮಾಡೋದು ಅಂತ ಎದ್ದು ಎದ್ದು ಹಿಂಗೆ ಜೋಲಿ ಜೋಲಿ ಹೋಗ್ಕೊಂಡು ಎದ್ದು ಎದ್ದು ಬಂದು ನಾನು ನೋಡ್ತಾ ಇದ್ದೆ. ಯಾಕೆಂದರೆ ಅದು ಮೂಕ ಪ್ರಾಣಿ, ನಾವು ನಿದ್ದೆ ಮಾಡೋಕ್ಕಾಗಲ್ಲ. ಅದಾದ ನಂತರ ಏನಾಯಿತು ಅಂದರೆ, ಆವತ್ತು ಓಡಾಡಿದ್ಲ ಗುರುವಾರ ಓಡಾಡಿದ್ಲ. ಸರಿ ಆಯಿತು ಬಿಡು, ಇವಳಿಗೆ ಏನಪ್ಪ ಏನು ಹೇಳೋಕ್ಕಾಗಲ್ಲ, ಸರಿ ಆಯ್ತು ನಡಿಯಮ್ಮ ರೂಮನ್ನ ನಡಿ, ನೀನು ನಾನು ಸ್ವಲ್ಪ ಇದನ್ನು ಕೈಕಾಲು ವಾಶ್ ಮಾಡ್ತೀನಿ ಅಂದ್ಬಿಟ್ಟು ಕೈಕಾಲು ಮುಖ ವಾಶ್ ಮಾಡಿದೆ. ವಾಶ್ ಮಾಡಿಬಿಟ್ಟು ಅವಳಿಗೆ ನೀರೇನೋ ಕುಡಿಸ್ದೆ ಅನ್ಕೊತೀನಿ. ಸೀವಿಂಗ್ ಮಷಿನ್ ಮೇಲೆ ಎತ್ತಿಡೋಕ್ಕಾಗ್ದಲೇ ಎಲ್ಲ ಎತ್ತಿಟ್ಟೆ, ಹೊಲಿತಾ ಇದ್ದೆ. ಇನ್ನು ಸ್ವಲ್ಪ ಇತ್ತು, ಸ್ಲೀವ್ ಅಟ್ಯಾಚ್ ಮಾಡಬೇಕಾಗಿತ್ತು. ಸರಿ ಬಿಡು ಇವತ್ತು ಸ್ಲೀವ್ ಅಟ್ಯಾಚ್ ಮಾಡಿಬಿಟ್ರೆ ನಂದು ಅದು ಟಾಪ್, ಕುರ್ತಿ ಟಾಪ್ ಕಂಪ್ಲೀಟ್ ಆಗ್ತಾಯಿತ್ತು, ಎಲ್ಲ ಫಿನಿಶ್ ಆಗಿತ್ತು. ಸೊ ಬಿಡು ಪಾಪ, ಮೊದಲು ಅದನ್ನು ನೋಡೋಣ, ಆಮೇಲೆ ಇನ್ನು ಸ್ಲೀವ್ ನಾಳೆ ಮಾಡ್ಕೊಳ್ಬೋದು, ಇವಳ ಕಂಡೀಷನ್ ಸರಿ ಇಲ್ಲ, ಅವಳಿಗೆ ಸ್ವಲ್ಪ ಪ್ಯಾಂಪರ್ ಮಾಡಬೇಕು ಅಂತ ಅದನ್ನು ಅಲ್ಲೇ ಇಟ್ಬಿಟ್ಟು ಸೀವ್ ಮಷಿನ್ ಮೇಲೆ ಇಟ್ಟು ಎಲ್ಲ ಸೀವ್ ಮಷಿನ್ ಆಫ್ ಮಾಡಿ ಇಮಿಡಿಯೇಟ್ ನಾನು ಇವಳನ್ನ ಕರ್ಕೊಂಡು ಇಲ್ಲಿ ಇವಳು ಡೆಲಿವರಿ ರೂಮ್, ಇವಳು ಗೆಸ್ಟ್ ರೂಮ್ನ ಡೆಲಿವರಿ ರೂಮ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳು ಒಂದು ವಾರ ಬಿಫೋರೇ ಇದನ್ನು ಅವಳು ಸೆಲೆಕ್ಟ್ ಮಾಡಿದ್ದಾಳೆ. ಇದು ಪ್ರಾಣಿಯ ನೇಚರ್, ಖಂಡಿತವಾಗ್ಲೂ ಹೇಳ್ತೀನಿ. ಪ್ರಾಣಿ ನೇಚರ್ ಹೇಗಿರುತ್ತೆ ಅಂದರೆ 1 ವೀಕ್ ಒಂದು 10 ಡೇಸ್ ಬಿಫೋರು ಅದನ್ನ ನೆಸ್ಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡುತ್ತೆ, ಹುಡ್ಕಕ್ಕೆ ಸ್ಟಾರ್ಟ್ ಮಾಡುತ್ತೆ, ಯಾವ ಜಾಗ ಸೇಫ್ ಆಗಿರುತ್ತೆ, ಇನ್ಕ್ಲೂಡಿಂಗ್ ವೆದರ್ ಕೂಡ. ವೆದರು ಬೆಚ್ಚಗಿರ್ಬೇಕು ನನ್ನ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಯಾವ ಜಾಗ ತುಂಬ ಸೇಫ್ ಆಗಿರುತ್ತೆ ಜನರಿಂದ, ಸೌಂಡಿಂದ, ಪೊಲ್ಯೂಷನ್ನಿಂದ, ವೆದರ್ ಕೋಲ್ಡ್ ವೆದರಿಂದ ನನ್ನ ಮಕ್ಕಳು ತುಂಬ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರಬೇಕು. ಬೇರೆ ಯಾರೂ ಬರಬಾರ್ದು, ನಮ್ಮಪ್ಪ ಅಮ್ಮ ನಮ್ಮ ಜೊತೆ ಇರೋರು ಮಾತ್ರ ನಮ್ಮನ್ನೇನು ಕೇರ್ ಟೇಕ್ ಮಾಡ್ತಾ ಇದ್ದಾರೆ ಅವ್ರನ್ನ ಬಿಟ್ಟರೆ ಯಾರ್ಯಾರು ನನ್ನ ಮಕ್ಕಳನ್ನ ನೋಡೋಕೆ ಬರಬಾರ್ದು ಅನ್ನೋದು ಅದ್ರ ಮೈಂಡಲ್ಲಿ ಓಡ್ತಾ ಇರುತ್ತೆ. ನಾನು ತಿಳಿದಿರೋ ಮಟ್ಟಿಗೆ ಪ್ರಾಣಿಗಳ ಸ್ವಲ್ಪ ನೇಚರ್ ತಿಳಿದಿರೋ ಮಟ್ಟಿಗೆ. ಅದಾದ ನಂತರ ಅವಳು ಇಲ್ಲಿ ನೆಸ್ಟ್ ಮಾಡ್ಕೊಂಡಿದ್ಲು. ಆಯಿತು ಅಂತ ಕೇಜ್ನು ತಂದಿಟ್ಟೆ, ಎಲ್ಲ ಅವಳಿಗೆ ಬೆಡ್ಶೀಟ್ ಕೂಡ ಹಾಕಿಟ್ಟೆ. ಆಮೇಲೆ ಬಂದ್ಲು ಕೇಜಲ್ಲಿ ಗಣಪತಿ ಥರ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು ಅವಳು. 4 ದಿವಸದಿಂದ ಬರೋದು ಕೇಜಲ್ಲಿ ಗಣಪತಿ ಥರ ಕೂತ್ಕೊಂಡ್ಬಿಡೋದು, ಗಣಪತಿ ಹೆಂಗೆ ಕೂತ್ಕೊಳ್ಳುತ್ತೆ ಹಂಗೆ ಕೂತ್ಕೊಳ್ಳೋದು. ಹೊಟ್ಟೆ ಬಂದಿತ್ತಲ್ವ, ಸ್ವಲ್ಪ ಹಿಂಗೆ ಕೂತ್ಕೊಳ್ಳುತ್ತೆ, ಕಾಲನ್ನ ಹಿಂಗೆ ಮಾಡಿಕೊಂಡು ಹೊಟ್ಟೆ ಹಿಂಗಿರುತ್ತೆ, ಹಿಂಗೆ ಕೂತ್ಕೊಳಕ್ಕಾಗಲ್ಲ, ಹಿಂಗೆ ಕೂತ್ಕೊಳ್ಳುತ್ತೆ, ಹಂಗೆ ಕೂತ್ಕೊಂತು. ಆಮೇಲೆ ಬಾಲ್ ಅವಳಿಗೆ, ಅವಳು ನಮ್ಮ ಮನೆಗೆ ಬಂದಾಗ, ಈಶಾನಿ ನಮ್ಮ ಮನೆಗೆ ಬಂದಾಗ ಅವಳಿಗೆ ಏನೇನು ನಾವು ಟಾಯ್ಸು ಬೆಲ್ಟು ಎಲ್ಲ ಅವಳಿಗೋಸ್ಕರ ತಂದಿದ್ವಿ, ಅದನ್ನೆಲ್ಲ ತೊಗೊಂಬಂದು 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 ಶೇಖರಣೆ ಮಾಡ್ಕೊಂಡು ಬಂದು ಕೇಜಲ್ಲಿ ಇಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎಷ್ಟು ಒಂದು ನಮಗೆ ಜೋಕು, ಫನ್ನಿ ಮತ್ತು ಖುಷಿ, ಮತ್ತು ಅದ್ರ ಜೊತೆಗೆ ತುಂಬ ಒಂಥರ ಪ್ರಕೃತಿ ಅನ್ನೋದು ಇದಕ್ಕೇನೆ. ದೇವ್ರು ಹೇಗೆ ಸೃಷ್ಟಿ ಮಾಡಿರ್ಬೋದು ಪ್ರಾಣಿಗಳನ್ನ, ಅದು ಹೇಗೆ ಅದಕ್ಕೆ ಅರ್ಥ ಆಗುತ್ತೆ. ಒಂದು ಪ್ರಾಣಿಗೆ ಅದಕ್ಕೆ ಏನಂದರೆ ಏನೂ ಗೊತ್ತಿಲ್ಲ, ಒಂದು ಸ್ಕೂಲ್ಗೆ ಹೋಗಿಲ್ಲ, ಒಂದು ಸರ್ಟಿಫಿಕೇಟ್ ಇಲ್ಲ, ಒಂದು ಏನಂದರೆ ಏನೂ ಗೊತ್ತಿಲ್ಲ. ಅದಕ್ಕೆ ಅಪ್ಪ ಅಮ್ಮ ನಾವೇ ಅಂತ ನೋಡಿದಾಗಿಂದ ನಮ್ಮನ್ನು ಅಂದ್ಕೊಂಡಿದೆ ಅಷ್ಟೇ. ಅದು ಬಿಟ್ಟರೆ ಅದಕ್ಕೆ ಏನೂ ಗೊತ್ತಿಲ್ಲ. ಅದು ಬಂದ್ಬಿಟ್ಟು ಎಲ್ಲ ಆಟ ಸಾಮಾನ ಒಂದೊಂದಾಗಿ ಬಾಯಲ್ಲಿ ಕಚ್ಕೊಂಬಂದು ಕಚ್ಕೊಂಬಂದು ಹುಡ್ಕಾಡಿ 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 ತೊಗೊಂಡು ಬಂದಿದ್ದಾಳೆ. ದಿವಾನ್ ಕೆಳಗಡೆ ಅವಳದು ಬಾಲ್ ಹೋಗಿದೆ, ಚಿಕ್ಕ ಯಾವ ಬಾಲ್ ಅಂತ ತೋರಿಸ್ತೀನಿ ನೋಡಿ. ಈ ಬಾಲು ದಿವಾನ ಕೆಳಗಡೆ ಹೋಗ್ಬಿಟ್ಟಿದೆ ಆಟ ಆಡಿಕೊಂಡು. ಅವಳು ಗುರುವಾರ ದಿವಸ ರಾತ್ರಿ 9 ಗಂಟೆನಲ್ಲಿ ಅದ್ರ ಕೆಳಗಡೆ ಕಾಲು ಹಾಕ್ತಾ ಇದ್ದಾಳೆ. ಅವಳು ಏನು ಕಾಲು ಅಮಿತಾಬ್ ಬಚ್ಚನ್ ಥರ ಉದ್ದ ಇದೇನೋ, ಕೈ ಉದ್ದ ಇದೇನೋ ಅನ್ನೋ ಥರ ಹಿಂಗೆ ಹಿಂಗೆ ಮಾಡ್ಕೊಳ್ಬೇಕು ಅಂತ ನಮ್ಮ ಥರ ನಾವು ಏನಾದರೂ ಸಿಕ್ಕಿಲ್ಲ ಅಂದರೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಅಂದ್ಕೊಳ್ತೀವಲ್ವ, ಆ ಥರ ಕುಯ್ ಕುಯ್ ಅಂತ ಇದ್ದಾಳೆ. ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೆ, ಏನಕ್ಕೆ ಕುಯ್ ಕುಯ್ ಅಂತ ಇದ್ದಾಳೆ, ಅಲ್ಲೇನಿದೆ ಅಲ್ಲೇನಿದೆ ಅಂತ ನಾನು ದಿವಾನ ಕೆಳಗೆ ಬಗ್ ನೋಡಿದೆ, ಹಿಂಗೆ ಬಾಲ್ ಇತ್ತು. ಸರಿ ಬಾಲ್ ಬೇಕಾ ನಿನಗೆ ಅಂತ ಬಾಲ್ ಕೊಟ್ಟೆ. ಅದನ್ನು ಬಾಯಲ್ಲಿ ಕಚ್ಚಿಟ್ಕೊಂಬಂದು ಕೇಜಲ್ಲಿಟ್ಲು. ಆಮೇಲೆ ಇದು, ಆಮೇಲೆ ಬೆಲ್ಟ್ಗಳು ಇಲ್ಲೇ ಇದ್ದಾವೆ ಅವಳ ಪಕ್ಕನೇ. ನಾನಿಲ್ಲೇ ಗೆಸ್ಟ್ ರೂಮಲ್ಲಿ ಕೂತಿದ್ದೀನಿ. ಬೆಲ್ಟು, ಆಮೇಲೆ ಇನ್ನೊಂದು ನೋಡಿ ಇದು ಎಲ್ಲ ಟಾಯ್ಸನ್ನು ಎತ್ಕೊಂಬಂದು ಕೇಜಲ್ಲಿ ಜೋಡಿಸಿಟ್ಬಿಟ್ಲು. ಆಮೇಲೆ ಅವಳಿಗೆ ಕೇಜನ್ನ ನೀಟಾಗಿ ನಾವೆಲ್ಲ ರೆಡಿ ಮಾಡಿದ್ದೀವಲ್ಲ, ಅದನ್ನೆಲ್ಲ ಚೆಕಿಂಗ್, ಇನ್ಸ್ಪೆಕ್ಟ್ ಮಾಡೋದು, ಇನ್ಸ್ಪೆಕ್ಷನ್ ಮಾಡೋದು. ಅದಾದ ನಂತರ ಎಷ್ಟು ಬರೆದಿಟ್ಟಿದ್ದೀವಿ. ಎಷ್ಟು ಏನು ಅಂತ ಇವಾಗ ರಿವೀಲ್ ಮಾಡ್ತೀನಿ, ಎಷ್ಟು ಮರಿಗಳು ಬಂದಿದೆ ಅಂತ. ಬಟ್ ಇವಾಗಲೇ ಫೇಸ್ ಅಂತೂ ರಿವೀಲ್ ಮಾಡಲ್ಲ ಖಂಡಿತವಾಗ್ಲೂ. ಅದು ಕಣ್ಣು ಬಿಡಲಿ, ಕಣ್ಣು ಬಿಟ್ಟಾದಮೇಲೆ ಎಲ್ಲ ಮರಿಗಳ್ನು ನಿಮ್ಮ ಜೊತೆ ನಾನು ತೋರಿಸ್ತೀನಿ ಅಂತ ಹೇಳ್ತೀನಿ. ಮಕ್ಕಳು ತಾಯಿ ಆರೋಗ್ಯವಾಗಿದ್ದಾರೆ. ಇನ್ನೂ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಏನು ಹೇಳಬೇಕು ಅಂದರೆ, ಗುರುವಾರ ದಿವಸನೇ ನಾನು ರಾಯರ ಪೂಜೆ ಮಾಡಿಬಿಟ್ಟು, ರಾಯರ ಫೋಟೋಗೆ ತುಪ್ಪದ ಆರತಿ ಮಾಡಿಬಿಟ್ಟು, ನಮ್ಮ ಈಶಾನಿಗೆ ಆರಾಮಾಗಿ ಡೆಲಿವರಿ ಆಗಲಿ, ಅವಳಿಗೆ ಯಾವುದೂ ಹೆಲ್ತ್ ಒಂದು ಇದು ಬರಬಾರ್ದು ಅಂತ ನಾನು ರಾಯರನ್ನೂ ಕೂಡ ಕೇಳ್ಕೊಂಡಿದ್ದೆ. ಕಾಂಪ್ಲಿಕೇಶನ್ಸ್ ಡೆಲಿವರಿನಲ್ಲಿ ಏನೂ ಬರಬಾರ್ದು, ಆರಾಮಾಗಿ ಡೆಲಿವರಿ ಆಗಲಿ, ನಮ್ಮ ಈಶಾನಿಗೆ ಚೂರು ಕೂಡ ಕಷ್ಟ ಆಗಬಾರ್ದು ಅನ್ನೋದು ಕೇಳ್ಕೊಂಡಿದ್ದೆ ನಾನು ಗುರುರಾಯರು ಕೂಡ. ಅವರ ಆಶೀರ್ವಾದದಿಂದ ತುಂಬ ಸುಸೂತ್ರವಾಗಿ ಯಾವ ದೇವ್ರಿಗೆ ನಾನು ಕೈ ಮುಕ್ಕೊಂಡಿದ್ನೋ ಆ ದೇವರ ಒಂದು ಇದರಿಂದ ಅನುಗ್ರಹದಿಂದ ಅವಳಿಗೆ ಸುಸೂತ್ರವಾಗಿ ಡೆಲಿವರಿ ಆಯಿತು. ಹೇಗೆ ಮರಿ ಬಂತು ಅನ್ನೋದು ನನಗೆ ಇವಾಗಲೂ ಅರ್ಥ ಆಗ್ತಾಯಿಲ್ಲ, ಹಾಗೆ ಅಷ್ಟು ಬೇಗ ಡೆಲಿವರಿ ಆಯಿತು ಅಂತ. ಫಸ್ಟ್ ಬೇಬಿ ಅವಳಿಗೆ 9:40, 9:40ಕ್ಕೆ ಗುರುವಾರ ದಿವಸ ರಾತ್ರಿ ಬಂದಿದ್ದು ಫಸ್ಟ್ ಬೇಬಿ ಬಂತು. ಅವಳು ಫಸ್ಟ್ ಒಂದೇ ಸಾರಿ ಕಿರ್ಚಿದ್ದು, ಮುಖ ಹಿಂಗೆ ಮಾಡಿಬಿಟ್ಟು ಕೇಜಲ್ಲಿ ಈ ಥರ ಮುಖ ಮಾಡಿಬಿಟ್ಟು ಒಂಥರ ಅಮ್ಮ ಅನ್ನೋ ಥರ ಅದೊಂಥರ ಕೂಗಿದ್ಲು. ನನಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಅದು ಒಂದೇ ಸಾರಿ ಅವಳು ಕೂಗಿದ್ದು ಅಷ್ಟೇ. ಆಮೇಲೆ ಬಿಟ್ಟರೆ ಅದೊಂದು ನಿಮಿಷ ಅಷ್ಟು ಕೂಗಿದ್ದೇನೆ ಅದು. ಆಮೇಲೆ ಬಿಟ್ಟರೆ ಆಮೇಲೆ ಅವಳು ನೆಕ್ಸ್ಟ್ ಬರೋ ಬೇಬಿಗಳಿಗೆ ಕಷ್ಟಪಟ್ಟಿದ್ದಾಳೆ. ಅಂದರೆ ಸ್ವಲ್ಪ ಕಾಂಟ್ರಾಕ್ಷನ್ಸ್ ಎಲ್ಲ ಆಗ್ತಾ ಇರ್ತಲ್ಲ, ಅದಕ್ಕೆಲ್ಲನೂ ಅವಳಿಗೆ ಕಷ್ಟ ಆಗಿದೆ. ಎದ್ದು ಓಡಾಡೋದು, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಒಂಟೆ ಥರ ಬೆಂಡ್ ಮಾಡೋದು, ಹೀಗೆಲ್ಲ ಮಾಡಿದ್ದಾಳೆ. ಆದರೆ ಒಂದೇ ಸಾರಿ ಕಿರ್ಚಿದ್ ಮಾತ್ರ. ಫಸ್ಟ್ ಪೇನ್ ಬಂದಾಗ, ಫಸ್ಟ್ ಬೇಬಿ ಬರಬೇಕಾದ್ರೆ ಜೋರಾಗಿ ಕಿರ್ಚ್ಕೊಂಡ್ಲು. ಆವಾಗ ಫಸ್ಟ್ ಬೇಬಿ 9:40ಕ್ಕೆ ಸರಿಯಾಗಿ ಗರ್ಲ್ ಬಂತು. ಅವಳು ಕೇಜಿಂದ ಹಿಂಗೆ ಗೋಡೆಗೆ ಆ ಕಡೆ ಮುಖ ಮಾಡಿಕೊಂಡು ಲಿಕ್ ಮಾಡ್ತಾ ಇದ್ದಾಳೆ, ಅಂದರೆ ನೆಕ್ತಾ ಇದ್ದಾಳೆ, ನೆಕ್ತಾ ಇದ್ದಾಳೆ. ನಾನು ಇನ್ನೂ ಬಂದಿಲ್ಲ ಬಂದಿಲ್ಲ ಅಂದ್ಕೊಂಡು ನಾನು ಈ ಕಡೆ ಕೂತಿದ್ದೀನಿ. ಇವಳು ಫೇಸು ಹೈಡ್ ಆಗಿದೆ, ಹಿಂಗೆ ತಿರ್ಕೊಂಡಿದ್ದಾಳೆ, ಹೈಡ್ ಆಗಿದೆ. ಅದು ಮರಿ ಹಿಂದೆ ಇದೆ, ಬಂದ್ಬಿಟ್ಟಿದೆ ಅದು. ಅದು ಬಂದು ಅದ್ರ ಬ್ಯಾಗ್ ಕೂಡ ಇವನ್ ಅರ್ಧ ಓಪನ್ ಆಗಿತ್ತು. ಇಮ್ಮಿಡಿಯೇಟ್ ನಾನು ಅದನ್ನು ತೆಗೆದುಬಿಟ್ಟು ಬ್ಯಾಗ್ ಅದೇನು ಒಂದು ಸ್ಯಾಕ್ ಅಂತ ಹೇಳ್ತಾರೆ, ಅದು ಒಂದು ಪಾಲಿಥಿನ್ ಪ್ಲಾಸ್ಟಿಕ್ ಕವರ್ ಥರ ಇರುತ್ತೆ, ಅದು ನಮ್ಮ ಮನುಷ್ಯರಿಗೂ ಇರುತ್ತೆ, ಅದು ಸೇಮ್ ಮನುಷ್ಯರ ಥರನೇ ಇದಕ್ಕೂ. ಅದನ್ನ ಇಮ್ಮಿಡಿಯೇಟಾಗಿ ನಾವು ಅದನ್ನು ಕಟ್ ಮಾಡಬೇಕು ಕೈಯಿಂದ. ನಾನು ಗ್ಲೌಸ್ ಹಾಕ್ಕೊಂಡಿದ್ದೆ, ಸ್ಟರ್ಲೈಸ್ ಮಾಡಿರೋ ಗ್ಲೌಸು ಮತ್ತು ಥ್ರೆಡ್ಡು, ಯಾವುದು ಡೆಂಟಲ್ ಥ್ರೆಡ್ ಬರುತ್ತಲ್ವ, ಅದನ್ನು ಡೆಂಟಲ್ ಥ್ರೆಡ್ನ ಅದು ಯಾಕೆಂದರೆ ಕಲರ್ ಥ್ರೆಡ್ ಹಾಕಿದ್ರೆ ಬೇಬೀಸ್ಗೆ ಇನ್ಫೆಕ್ಷನ್ ಆಗುತ್ತೆ. ಅಂದರೆ ಈ ರೀಲು ದಾರ, ಬಟ್ಟೆಗೆ ಹೊಲಿಯೋ ದಾರ, ಮತ್ತು ಹೂ ಕಟ್ಟೋ ದಾರ, ಅದರಲ್ಲಿ ಸ್ವಲ್ಪ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೇ ಈ ಡೆಂಟಲ್ ಥ್ರೆಡ್ ಸ್ಟರ್ಲೈಸ್ ಆಗಿರೋದೇನಿರುತ್ತಲ್ಲ, ಡೆಂಟಲ್ ಹಲ್ಲು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ತಾರೆ, ಅಲ್ಲಿ ಇಟ್ಟಿದ್ದೀನಿ ನಾನು. ಸೊ ಅದರಿಂದ ಹೊಕ್ಕಳು ಹುರಿ ಕಟ್ಟೋದಕ್ಕೆ ಅದನ್ನು, ಮತ್ತು ಒಂದಿಷ್ಟು ಬಟ್ಟೆಗಳು ಬೇಬಿನ ಒರ್ಸೋಕ್ಕೆ, ಮತ್ತು ಬೆಚ್ಚಗಿಡೋಕ್ಕೆ ಎಲ್ಲ ಪ್ರತಿಯೊಂದು ರೆಡಿ ಮಾಡ್ಕೊಂಡಿದ್ವಿ. ರೂಮ್ ಹೀಟ್ರ್ ಆಲ್ರೆಡಿ 1 ಅವರ್ ಕಂಟಿನ್ಯೂ ಆಗಿ ರೂಮೆಲ್ಲ ಬಿಸಿ ಬಂದುಬಿಟ್ಟಿದೆ, ಅಷ್ಟು ಬಿಸಿಯಾಗಿತ್ತು. ಈವನ್ ನಾನು ರೂಮ್ ಟೆಂಪ್ರೇಚರ್ ಚೆಕ್ ಮಾಡೋದಕ್ಕೆ ನನ್ನ ಮೊಬೈಲಲ್ಲಿನೇ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಆ ಆ್ಯಪ್ನ ಡೌನ್ಲೋಡ್ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮ್ಮ ರೂಮ್ ಟೆಂಪ್ರೇಚರ್ ಸೆಲ್ಸಿಯಸ್ ಮತ್ತು ಡಿಗ್ರಿ ಎಷ್ಟಿದೆ, ಎಷ್ಟು ಟೆಂಪ್ರೇಚರ್ ಇದೆ ಅನ್ನೋದನ್ನು ಕೂಡ ಅದರಿಂದ ಕಂಡುಹಿಡಿಬೋದು. ಈ ನಮ್ಮ ಈಶಾನಿಗೋಸ್ಕರ ಅದನ್ನು ನಾನು ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಂಡು, ಸೊ ಅದರಿಂದ ನಮ್ಗೆ ಈಸಿಯಾಗಿ ರೂಮ್ ಟೆಂಪ್ರೇಚರ್ ಗೊತ್ತಾಗುತ್ತೆ. ಸೊ ರೂಮ್ ಟೆಂಪ್ರೇಚರ್ ಎಷ್ಟಿರಬೇಕು, 90, 85, 87, 85, 87, 90 Celsius Fahrenheit, Celsius ಅಲ್ಲ ಫ್ಯಾರನ್ಹೀಟ್, 85, 90 ಫ್ಯಾರನ್ಹೀಟ್ವರೆಗೂ ರೂಮ್ ಟೆಂಪ್ರೇಚರ್ ಮೇಂಟೈನ್ ಇರಬೇಕಾಗುತ್ತೆ ನವಜಾತ ಶಿಶುಗಳಿಗೆ, ಹುಟ್ಟಿದ ಮರಿಗಳಿಗೆ ಅಂತ ಹೇಳ್ತೀನಿ. ಸೊ ಅದನ್ನು ಸಾಕೆಲ್ಲ ಬ್ಯಾಗೆಲ್ಲ ಒಡೆದು ತೆಗೆದು ಅದ್ರ ಮುಖ ಎಲ್ಲ ಒರೆಸಿ, ನೀರು ಬರುತ್ತೆ, ನೀರೆಲ್ಲ ಒರೆಸ್ಬೇಕು. ಮೂಗಲ್ಲಿ ನೊರೆ ನೊರೆ ಥರ ಬರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಬೇಕು. ಒರೆಸಿದ ತಕ್ಷಣ ಇಮಿಡಿಯೇಟ್ ಅವ್ರ ಅಮ್ಮನಿಗೆ ಅದನ್ನ ಅದು ಬಿಡೋದೇ ಇಲ್ಲ, ಅದನ್ನ ನೆಕ್ತಾನೆ ಇರುತ್ತೆ. ಅದು ನಮಗೆ ಹಿಡ್ಕೊಳ್ಳೋಕ್ಕೂ ಬಿಡಲ್ಲ, ನೆಕ್ತಾನೆ ಇರುತ್ತೆ. ಸೊ ಅದಾದಮೇಲೆ ಹೊಕ್ಕಳು ಹುರಿ ಅದನ್ನು ಬ್ಲೇಡು, ಹೊಸ ಬ್ಲೇಡಿಂದನೇ ಅದನ್ನು ಕಟ್ ಮಾಡಿ ಅದು ಥ್ರೆಡ್ ಏನಿರುತ್ತೆ ಅದರಿಂದ ಕಟ್ಟಿಬಿಟ್ಟು ಟೈಟಾಗಿ ಕಟ್ಟಿ ಹೊಕ್ಕಳು ಹುರಿನ ಅದ್ರ ಅಮ್ಮ ಹತ್ರ ಇಮ್ಮಿಡಿಯೇಟ್ ಹಾಲು ಕುಡಿಯೋಕ್ಕೆ ಬಿಡಬೇಕು. ಅದಕ್ಕೆ ಕಣ್ಣು ಕಾಣಿಸಲ್ಲ. 13 ದಿವಸದವರೆಗೂ ನಾಯಿ ಮರಿಗಳಿಗೆ ಕಣ್ಣು ದೃಷ್ಟಿ ಇರಲ್ಲ, ಕಣ್ಣು ಹಿಂಗೆ ಇರುತ್ತೆ, ಹಿಂಗೆ ಇರುತ್ತೆ, ಕಣ್ಣು ಅದಕ್ಕೆ ಕಾಣಿಸೋದಿಲ್ಲ. 13ನೇ ದಿನಕ್ಕೆ ಕಣ್ಣು ಬರುತ್ತೆ ಅಂತ ಹೇಳ್ತೀನಿ. ಸೊ ಅದಾದಮೇಲೆ ಮತ್ತೆ ಫಸ್ಟ್ ಬೇಬಿ ಬಂತ. ಆಮೇಲೆ ಒಂದು ಬೇಬಿ ಬಂದು ಸ್ವಲ್ಪ ಟೈಮ್ ತಗೊಳ್ತು. ರೀ ಒಂದೇ ಬೇಬಿ ಬಂತ್ರಿ, ಪರವಾಗಿಲ್ಲ ಬಿಡ್ರಿ, ಒಂದು ಬೇಬಿ ಬಂತಲ್ಲ ಸಾಕು, ಸಾಕಪ್ಪ ಒಂದು ಬೇಬಿ ಬಂತಲ್ಲ ಸಾಕು, ಪಾಪ ಅವಳು ಚಿಕ್ಕವಳು, ಇಷ್ಟಾದರೂ ಎಷ್ಟು ನೋವು ಪಟ್ಬಿಟ್ಲು ಅಂತ ನಾನು ಅಂದ್ಕೊಂಡೆ. ಅಂದಾದಮೇಲೆ ಅವಳ ಕೂರಿಸ್ಬಿಟ್ಟು ಹಾಲು, ಅವಳಿಗೆ ಮಲಗಿಸ್ಬಿಟ್ಟು ಹಾಲು ಕುಡಿಸ್ತಾ ಇದ್ಲು ಅವಳು. ನಾನು ನೋಡ್ಕೊಂಡು ಕೂತಿದ್ದೆ ಟೆಂಪ್ರೇಚರು, ನಾನು ಅಲ್ಲೇ ಇದ್ದೆ, ನಾನು ಎದ್ದೇ ಇಲ್ಲ ನಾನು. ಅದಾದಮೇಲೆ ಸೆಕೆಂಡ್ ಬೇಬಿ 10:16ಕ್ಕೆ ಬಾಯ್ ಬಂತು. ಫಸ್ಟ್ ಗರ್ಲ್ ಬೇಬಿ ಬಂತು ನೋಡಿ, ಫಸ್ಟ್ ಲಕ್ಷ್ಮಿನೇ ಬಂದಿದ್ದು, ಆಮೇಲೆ ಬಾಯ್ ಬಂತು. ಆ ಮಗ ಹುಟ್ಟಿದ ನಮ್ಮ ಈಶಾನಿಗೆ 10:16 ರಾತ್ರಿ ಗುರುವಾರ. ಅದು ಬಂತು. ಅದೂ ಅಷ್ಟೇ, ಅದನ್ನು ಸ್ವಲ್ಪ ಅವಳೆಲ್ಲ ಕ್ಲೀನ್ ಮಾಡಿದ್ಲು. ಆಮೇಲೆ ಸ್ವಲ್ಪ ಕೆಲವೊಂದು ನಾನೇ ಕ್ಲೀನ್ ಮಾಡಿದೆ, ಕೆಲವೊಂದು ಅವಳೇ ಕ್ಲೀನ್ ಮಾಡಿದ್ಲು. ಇಮ್ಮಿಡಿಯೇಟ್ ಅದನ್ನು ಬ್ಯಾಗ್ನ ತೆಗೆದುಬಿಡಬೇಕು. ಕೈಯಲ್ಲಿ ಹಿಂಗೆ ಗ್ಲೌಸ್ ಹಾಕ್ಕೊಂಡ್ರೆ ಕೈಯಲ್ಲಿ ಮಗುನ ಹಿಂಗೆ ಇಟ್ಕೊಂಡು ಬ್ಯಾಗ್ನ ಹಿಂಗೆ ಪಟ್ ಅಂತ ತೆಗೆದು ಅದ್ರ ಮುಖ ಎಲ್ಲ ಒರೆಸಿ ಆ ಕಸನ ಒಂದು ಡಸ್ಟ್ಬಿನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ಕಸ ಹಾಕೋಕ್ಕೆ. ಒಂದು ಎಲ್ಲ ಒಂದು ಬ್ರೌನ್ ಪೇಪರು ಮತ್ತು ಪ್ಲಾಸ್ಟಿಕ್ ಬ್ಲ್ಯಾಕ್ ಕವರು, ಪಾಲಿಥಿನ್ ಕವರ್ಗಳು, ಡಸ್ಟ್ಬಿನ್ ಕವರು ಅದೆಲ್ಲನೂ ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದ್ವಿ. ಅದೆಲ್ಲ ಅವಳದ್ದೇನು ಕಸ ಇರುತ್ತೆ ತೆಗೆದು ಅದಕ್ಕೆ ಹಾಕೋದು, ಟಿಶ್ಯೂ ಪೇಪರು ಅವು ಇವು ಎಲ್ಲ ಅದರಲ್ಲಿ ಹಾಕೋದು, ಆ ಥರ ಮಾಡ್ತಾಯಿದ್ವಿ. ಹೇಗೆ ಒಂದು ವೆಟರ್ನರಿ ಹಾಸ್ಪಿಟ್ಲಲ್ಲಿ ಮಾಡ್ತಾರೆ ಅದೇ ಥರನೇ ನಾವೆಲ್ಲ ಇಲ್ಲಿ ಅಂದರೆ ಪ್ರಿಪೇರ್ ಮಾಡ್ಕೊಂಡಿದ್ವಿ, ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ.
ಸೊ ನ್ಯೂ ಬಾರ್ನ್ ಬೇಬಿಗೆ ಯಾವುದೇ ಒಂದು ಇನ್ಫೆಕ್ಷನ್ ಆಗಬಾರ್ದು, ಏನೂ ಆಗಬಾರ್ದು ಅಂತ. 10:16ಕ್ಕೆ ಬಾಯ್ ಬಂತು. ಅದನ್ನು ಅಷ್ಟೇ ಒರೆಸ್ದೆ, ಅವಳಿಗೆ ನೆಕ್ಕಕ್ಕೆ ಕೊಟ್ಟೆ. ನೆಕ್ಕಿ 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 ಅವಳು ಏನು ಮಾಡಿದ್ಲು, ಹಾಲು ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಥರ್ಡ್ ಬೇಬಿ ಬಂದು 10:46ಕ್ಕೆ, 10:46ಕ್ಕೆ ಮತ್ತು ಸೇಮ್ ಅದೇ ಥರ ಅದು ಅದಷ್ಟಕ್ಕದೇ ಪಟ್ ಅಂತ ಬಂತು. ಕೈಯಲ್ಲಿ ಹಿಂಗೆ ಹಿಡ್ಕೊಂಡೆ, ಅದನ್ನು ಬ್ಯಾಗ್ ಅದು ತೆಗೆದೆ, ಅದನ್ನು ಕಸದ ಬುಟ್ಟಿಗೆ ಹಾಕ್ಬಿಟ್ಟು ಕೈಯಲ್ಲಿ ಹಿಡ್ಕೊಂಡು ಒರೆಸ್ದೆ. ನಾನು ಹೊಕ್ಕಳೂರು ಹಿಡ್ಕೊಂಡೆ, ನಮ್ಮ ಮನೆಯವ್ರು ಕಟ್ ಮಾಡಿದ್ರು, ನಮ್ಮ ಮನೆಯವ್ರು ದಾರ ಕಟ್ಟಿದ್ರು. ನನ್ನ ಮಗುನ ಹಿಡ್ಕೊಂಡೆ, ಅವ್ರಿಗೇನು ಮಗುನ ಹಿಡ್ಕೊಳ್ಳೋಷ್ಟು ಧೈರ್ಯ ಅವ್ರಿಗಿಲ್ಲ. ಸೊ ಹಂಗಾಗಿನೇ ಆಮೇಲೆ ಅದು 10:46ಕ್ಕೆ ಗರ್ಲ್ ಬಂತು. ಫೋರ್ತ್ ಬೇಬಿ 11:03 ರಾತ್ರಿ ಗುರುವಾರ ಗರ್ಲ್ ಬಂತು. ಮತ್ತು ಅದೇ ಥರ ಫಿಫ್ತ್ ಬೇಬಿ 12:13ಕ್ಕೆ ಮತ್ತು ಬಾಯ್ ಬಂತು. ಸಿಕ್ಸ್ತ್ ಬೇಬಿ ಅಗೇನ್ ಎಷ್ಟು 12:19ಕ್ಕೆ, 12:13ಕ್ಕೆ ಬಾಯ್, 12:19ಕ್ಕೆ ಗರ್ಲ್. ಎಷ್ಟು ಬೇಗ ಅಂದರೆ ಹಿಂಗಿನ್ನೂ ಅದನ್ನು ಒರೆಸಿಲ್ಲ, ರೀ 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 ಬರ್ತಾ ಇದೆ ಮಗು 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 ಹಂಗೆ. ಆಮೇಲೆ ಸೆವೆಂತ್ ಬೇಬಿ 12:33. ನೋಡಿ, ಇದು ಫಿಫ್ತ್ ಬೇಬಿಯಿಂದ ಎಷ್ಟು ಟೈಮ್ ಒಂದು ಗ್ಯಾಪ್ ಅಂದರೆ, ಡಿಸ್ಟೆನ್ಸ್ ಗ್ಯಾಪ್ ಇದೆ ಅಂದರೆ, ಫಿಫ್ತ್ ಬೇಬಿ 12:13, ಸಿಕ್ಸ್ತ್ ಬೇಬಿ 12:19, seventh baby 12:33. Boy first girl, second boy, third girl, fourth ಕೂಡ girl, fifth boy, sixth girl, seventh boy. 4 ಹೆಣ್ಮಕ್ಳು, 3 ಗಂಡು ಮಕ್ಕಳು ನಮ್ಮ ಈಶಾನಿ ಸುಂದರಿಗೆ, ಮಹಾತಾಯಿ ಜಗನ್ಮಾತೆ, ಜಗದಂಬೆ ಜಗನ್ಮಾತೆ. ಸೊ ಹಾಗೆ ಆಮೇಲೆ 12:19ಕ್ಕೆ ಒಂದು ಗರ್ಲ್ ಬೇಬಿ ಬಂತು. ನಾನು ಅಂದ್ಕೊಂಡೆ ಇಲ್ಲಿ ಮಂಚದ ಮೇಲೆ ಮಲಗಿಸ್ಬಿಟ್ಟಿದ್ದೆ ಅಷ್ಟೊತ್ತಿಗೆ ಅವಳೇ ಹತ್ತು ಬರ್ತಾ ಇದ್ಲು, ಅದಕ್ಕೆ ಅಲ್ಲ ಇಲ್ಲಿ ಹತ್ಬೇಕು ನಾನು ಅಂದ್ಲು. ಅವಳಿಗೆ ಅಲ್ಲಿ ಅವಳಿಗೆ ಜಾಗ ಸಾಕಾಗ್ತಾ ಇಲ್ಲ, ಅವಳಿಗೆ ಕೂತ್ಕೊಳ್ಳೋಕ್ಕೆ ಹೈಟ್ ಇದು ಆಗ್ತಾ ಇದೆ, ಇಲ್ಲಿ ಬರಬೇಕು ಅಂದ್ಲು. ನಾವು ಅವಳನ್ನ ಮಂಚದ ಮೇಲೆ ನಾವೇ ಹತ್ತಿ ಕೂರಿಸ್ತಾ ಇದ್ದೀವಿ. ಮಂಚದಿಂದ ಕೆಳಗೆ ನಾನೇ ಎತ್ಕೊಂಡು ಇಳಿಸ್ತಾ ಇದ್ದೀನಿ. ಯಾಕೆಂದರೆ ಬೋನ್ಸ್ ಎಲ್ಲ ವೀಕ್ ಆಗಿರುತ್ತೆ, ಡೆಲಿವರಿ ಪೇಯ್ನ್ ಕೊಟ್ಟು ಕೊಟ್ಟು ಮೂಳೆಗಳೆಲ್ಲ ವೀಕ್ ಆಗಿರುತ್ತೆ, ನರಗಳೆಲ್ಲ ವೀಕ್ ಆಗಿರುತ್ತೆ. ಜಂಪ್ ಮಾಡೋಕ್ಕೆ, ಜೋರಾಗಿ ಓಡೋಕ್ಕೆ, ಏಟುಗಳು ತಗಲಿಸ್ಕೊಳ್ಳೋದು ಮಾಡಬಾರ್ದು ಪ್ರಾಣಿಗಳಿಗೆ. ಸೊ ಹಾಗೆ ಆಮೇಲೆ ಆರನೇದು ಗರ್ಲ್ ಬಂತಲ್ಲ, ಅದನ್ನ ಒರೆಸ್ಬಿಟ್ಟು ಒರೆಸ್ತಾ ಇದ್ದೀನಿ. ಒರೆಸ್ಬಿಟ್ಟು ಅವಳಿಗೆ ಹಾಲು ಕುಡಿಯೋಕೆ ಕೊಟ್ಟು ಎಲ್ಲ ಮಕ್ಕಳನ್ನ ಗಮನಿಸ್ಕೊತಾ ಇದ್ದೀನಿ. ಆರು ಹುಟ್ಟಿದಾವಲ್ವ, ಆರೂ ಇದು ಕುಯ್ ಅನ್ನತ್ತೆ, ಅದು ಕುಯ್ ಅನ್ನತ್ತೆ, ಇದು ಕುಯ್ ಅನ್ನತ್ತೆ, ಇವಳು ಬೇರೆ ಬಿಡ್ತಾ ಇಲ್ಲ, ನೆಕ್ತಾನೆ ಇದ್ದಾಳೆ. ಹಾಗೆ ಕೂತಿದ್ದೀನಿ. ಆಮೇಲೆ ಇವಳು ಲಿಕ್ ಮಾಡ್ಕೊತಾ ಇದ್ಲು. ಆಮೇಲೆ ಏನಂತ ಏನೋ ಬಿಡು ಹಾಗೆ ಮಾಡ್ತಾ 12:33, 12:19, 12:19 20 ಅಂದ್ಕೊಂಡೆ. 12:33ಕ್ಕೆ ಲಾಸ್ಟ್ ಸೆವೆಂತ್ ಬಾಯ್ ಬಂದಿದ್ದು. ಫುಲ್ಲು ನನಗೆ ಭಯ ಬಂದ್ಬಿಡ್ತು, ಇನ್ನೂ ಎಷ್ಟಿದ್ದಾವೆ ಈ ಚಿಕ್ಕ ಮಗುಗೆ ಅಂದ್ಬಿಟ್ಟು. ಸೆವೆಂತ್ ಬಾಯ್ ಬಂತು. ಆಮೇಲೆ ಹಂಗೂ ಕಾಯ್ಕೊಂಡಿದ್ದೆ, ಮತ್ತೆ ಇನ್ನೂ ಇದೆಯೇನೋ ಇನ್ನೂ ಇದೆಯೇನೋ ಅಂತ ಕೂತ್ಕೊಂಡು ಅಷ್ಟೇ ಆಯಿತು.
ಫಸ್ಟು ಗರ್ಲ್ ಹುಟ್ಟಿತ್ತು, ಸೆವೆಂತು ಬಾಯ್, ಲಾಸ್ಟಲ್ಲಿ ಬಾಯ್. ನೋಡಿ ಏನು ಕಾಂಬಿನೇಷನಲ್ಲಿ ಅದನ್ನು ನಮಗೆ ಮಕ್ಕಳನ್ನ ಮುದ್ದು ಮುದ್ದಾಗಿರೋ ಮಕ್ಕಳನ್ನ ಕೊಟ್ಟಿದ್ದಾಳೆ. ತುಂಬ ಹೆಲ್ದಿಯಾಗಿದ್ದಾವೆ, ತುಂಬ ನಾಟಿಯಾಗಿದ್ದಾವೆ, ತುಂಬ ಅವಳ ಥರನೇ ಹೈಪರ್ ಆ್ಯಕ್ಟಿವ್, ಇರೋದೇ ಇಲ್ಲ ರೀ, ಇರೋದೇ ಇಲ್ಲ, ಒಂದು ಕಡೆ ಇರೋದಿಲ್ಲ. ಪಿಳಿ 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 ಅಂತ ಓಡ್ತಾ ಇರ್ತವೆ, ಅಷ್ಟು ಚೆನ್ನಾಗಿ ಓಡ್ತವೆ. ಈ ಒಂದು ಹೆಂಗಿತ್ತು ಅಂದರೆ ಇದೊಂದು ಡೆಲಿವರಿ ಜರ್ನಿ ನನಗೆ ತುಂಬ ತುಂಬ ಸಂತೋಷ, ಖುಷಿ ಕೊಡ್ತು. ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಸರಿಯಾಗಿ ಊಟನೂ ಮಾಡಿಲ್ಲ. ನಾನು ಊಟ ಮಾಡೋಕ್ಕೆ 2 ತುತ್ತು ಅನ್ನ ಸಾರು ತಿನ್ಕೊಂಬರ್ತೀನಿ ತಡೀರಿ ಅಂತ ಎಷ್ಟು ರಾತ್ರಿ 1 ಗಂಟೆಗೆ ಇಲ್ಲಿ ನಮ್ಮ ಮನೆಯವ್ರನ್ನ ಒಂದು 10 ನಿಮಿಷ ಕೂರಿಸ್ಬಿಟ್ಟು ನಾನು ಹೋಗಿದ್ದೀನಿ. ಅವ್ರಿಗೆ ಭಯ ಆಗುತ್ತೆ, ಅವ್ರು ಕೂತ್ಕೊಳ್ಳಲ್ಲ, ಅವ್ರಿಗೆ ಏನೂ ಅರ್ಥ ಆಗಲ್ಲ. ಅದಕ್ಕೇ ನಾನು ಒಂದು 10 ನಿಮಿಷದಲ್ಲಿ ಒಂದು ಸ್ವಲ್ಪ ಅನ್ನ ಸಾರು ಅವಸರ ಅವಸರದಲ್ಲಿ ತಿಂದ್ಬಿಟ್ಟು ಮತ್ತೆ ಕೈನ ಡೆಟಾಲ್ ಹಾಕಿ ವಾಶ್ ಮಾಡಿಕೊಂಡು ಬಂದಿದ್ದೀನಿ. ಯಾಕೆಂದರೆ ನಾನು ಇವಾಗ ಏನೇ ತಿಂಡಿ ಊಟ ಮಾಡಿದ್ರು ಮರಿಗಳ್ನ ನಾನು ಮುಟ್ತಾ ಇರ್ತೀನಲ್ವ, ಖಾರದ ಕೈಯಿಂದ ಮರಿಗಳ್ನ ಮುಟ್ಟಬಾರ್ದು. ಸೊ ಅದಕ್ಕೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಹೀಗೆ ಎಲ್ಲ ಒಂದು ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅದಾದಮೇಲೆ ಬೆಳಗ್ಗೆ 11:30 12 ಗಂಟೆಗೆ ನಾನು ತಲೆ ಸ್ನಾನ ಮಾಡಿಕೊಂಡು ಬಟ್ಟೆಗಳು ಒಗ್ದು ಹಾಕಿ, ಇವಳಿಗೆ ಅದ್ರ ಮಧ್ಯ ಬಿಸಿನೀರುಗಳು ಕೊಟ್ಟು, ಸೆರ್ಲಾಕ್ ಒಂದೆರಡು ಸಾರಿ ಕೊಟ್ಟು, ರಾಯಲ್ ಕೆನನ್ನು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಕೊಟ್ಟು, ಅವಳಿಗೆ ಫುಡ್ ಚೆನ್ನಾಗಿ ಕೊಡಬೇಕು. ಸೊ ಮೆಡಿಸಿನ್ ಎಲ್ಲ ಅವಳಿಗೆ ಕೊಟ್ಟು, ಅವಳು ರೆಸ್ಟಲ್ಲಿದ್ದಾಳೆ. ಇಷ್ಟು ಜರ್ನಿ ಇದೆ. 4 ಹೆಣ್ಣು 3 ಗಂಡು ನಮ್ಮ ಈಶಾನಿಗೆ ಮಕ್ಕಳಾಯಿತು. ತುಂಬ ಖುಷಿ ಆಗ್ತಾಯಿದೆ, ತುಂಬ ಸಂತೋಷ ಆಗ್ತಾಯಿದೆ ನನಗಂತೂ. ಎಷ್ಟು ಒಂದು. ಆಮೇಲೆ ಅವಳಿಗೆ ಅವಳ ಮಕ್ಕಳಿಗೆ ಮಲ್ಗಕ್ಕೆ ಅಂತ ಒಂದು ಬ್ಲ್ಯಾಂಕೆಟ್ ಹಾಕಿದ್ದೆ, ಸಿಂಗಲ್. ನನಗೆ ತುಂಬ ಇಷ್ಟವಾಗಿರೋ ಬ್ಲ್ಯಾಂಕೆಟ್ ಅದು. ಜರ್ನಿ ಮಾಡಬೇಕಾದ್ರೆ ತೊಗೊಂಡು ಹೋಗಬೇಕು ಅಂತ ಇಟ್ಟುಕೊಂಡಿರ್ತೀನಿ. ಅದನ್ನ ಯಾವತ್ತೂ ನಾನು ತೆಗೆದಿರೋದೇ ಇಲ್ಲ, ನನಗೆ ಇಷ್ಟಪಟ್ಟು ಇಟ್ಕೊಂಡಿರೋದು ಅದು. ಅವಳ ಮಕ್ಳಿಗಾಗತ್ತೆ ಅಂತ ಅದನ್ನ ಎತ್ತಿಟ್ಟಿದ್ದೆ. ಅವಳು ಡೆಲಿವರಿ ಆಗಬೇಕಾದ್ರೆ ಇದು ಹೊಸದು ವಾಶ್ ಮಾಡಿರೋದಿದೆಯಲ್ಲ, ಚೆನ್ನಾಗಿ ಹೊಸದಿದೆ. ಮಕ್ಕಳು ಎಲ್ಲ ಒಂದು ಸ್ವಲ್ಪ ಗಲೀಜು ಅದು ಇದು ಎಲ್ಲ ಇದ್ರ ಮೇಲೆ ಬೀಳೋದು ಬೇಡ, ಒದ್ದೆ ಆದರೆ ಮತ್ತೆ ಒಗ್ದಿರೋದೇ ಮತ್ತೆ ಇನ್ನೊಂದು ಸರಿ ಒಗಿಬೇಕು ಅಂದ್ಬಿಟ್ಟು ಅಲ್ಲಿ ಮಾತ್ರ ಒಂದು ಬೇರೆ ಒಂದು ಟವಲ್ ಹಾಕಿದ್ದೆ, ಒಗ್ದಿರೋದೇ ಬೇರೆ ಟವಲ್ ಹಾಕಿದ್ದೆ. ಬಟ್ ಇದು ಬ್ಲ್ಯಾಂಕೆಟ್ ಇತ್ತು, ಬ್ಲ್ಯಾಂಕೆಟು ಮಕ್ಕಳಿಗೆ ಮಲ್ಕೊಳ್ಳೋಕ್ಕೆ ಬೇಕು, ಇವಳಿಗೆ ಈಶಾನಿಗೆ ಮಲ್ಕೊಳ್ಳೋಕೆ ಬೇಕು ಅಂತ ಎತ್ತಿಟ್ಟಿದ್ದೆ. ಅವಳು ಫಸ್ಟ್ ಕೇಜಲ್ಲಿ ಹೋಗಿ ಕೂತ್ಕೊಂಡಾಗ ಬ್ಲ್ಯಾಂಕೆಟ್ ನೋಡಿದಾಳೆ. ಆಮೇಲೆ ಮರಿ ಹುಟ್ಟಬೇಕಾದ್ರೆ ನಾನು ತೆಗೆದ್ಬಿಟ್ಟಿದ್ದೀನಿ, ಮರಿ ಹುಟ್ಟೋ ಬಿಫೋರ್ ನಾನು ತೆಗೆದಿದ್ದೀನಿ, ಅದನ್ನು ಗಮನಿಸ್ಕೊಂಡಿದ್ದಾಳೆ. ಆಮೇಲೆ ಬೆಳಗ್ಗೆ ಎಲ್ಲ ಮಕ್ಕಳು ಹುಟ್ಟಿ ಇವಳು ತಿಂದು ಸೆರೆಲಾಕ್ ತಿಂದು ಅವಳಿಗೆ ಇವಳು ಒಂದು 4 ಸರ್ತಿ ಹಾಲು ಕುಡಿಸಿ ಆದಮೇಲೆ ಅದನ್ನು ಕೆಳಗಿಳಿತೀನಿ ಅಂದ್ಲು. ಸರಿ ಆಯಿತು ಅಂತ ಏನೋ ಹುಡುಕ್ತಾ ಇದ್ದಾಳಲ್ಲ ಅಂತ ಕೆಳಗಿಳಿಸ್ದೆ. ನನಗೆ ಗೊತ್ತಾಯ್ತು ಇಮಿಡಿಯೇಟ್, ಕೆಳಗಿಳಿಸ್ದೆ. ಹೋಗ್ಬಿಟ್ಟು ಆ ಬ್ಲ್ಯಾಂಕೆಟ್ನ ಬಾಯಲ್ಲಿ ಕಚ್ಕೊಂಡು ಮಂಚದ ಹತ್ರ ನೋಡ್ತಾ ಇದ್ದಾಳೆ. ಮಂಚದ ಹತ್ರ ನೋಡ್ತಾ ಇದ್ದಾಳೆ, ಈ ಬ್ಲ್ಯಾಂಕೆಟ್ನ ಎಲ್ಲೋಗಿತ್ತು, ಇದನ್ನ ಯಾಕೆ ನನ್ನ ಮಕ್ಕಳಿಗೆ ತಾನೇ ಇದು ಎತ್ತಿಟ್ಟಿದ್ದು ನೀನು, ಇದನ್ನು ಬೆಡ್ ಮೇಲೆ ಹಾಕು, ಅಲ್ಲಿ ನನ್ನ ಮಕ್ಕಳಿಗೆ ನನಗೆ ಬೇಕು ಇದು ಅಂತ ಮಂಚದ ಮೇಲೆ ಹತ್ತಬೇಡ ಅಂತ ಹೇಳಿದ್ದೀನಲ್ಲ, ನಾನು ಹತ್ತಿಸ್ತೀನಿ, ಹತ್ತಬೇಡ ಅಂತ ಹೇಳಿದ್ದೀನಿ. ನಾನು ನೋಡಿದ್ಲು. ಆಮೇಲೆ ನನಗೆ ಗೊತ್ತಾಯಿತು, ಅವಳನ್ನ ಮಂಚದ ಮೇಲೆ ಎತ್ತು ಕೂರಿಸಿ ಆ ಬ್ಲ್ಯಾಂಕೆಟ್ನ, ಗ್ರೀನ್ ಕಲರ್ ಬ್ಲ್ಯಾಂಕೆಟ್ನ ಅವಳಿಗೋಸ್ಕರ, ಅವಳ ಮಕ್ಳಿಗೋಸ್ಕರ ಹಾಸಿ, ಅವಳಿಗಿಟ್ಟಿರೋ ವಸ್ತು ಅವಳಿಗೇನೆ. ಅವಳ ಮಕ್ಳಿಗೆ ಏನು ಜೋಡಿಸಿಡ್ತಾಳಂದರೆ, ಇದು ನನ್ನ ಮಗುಗೆ ಬೇಕು, ಇದು ನನ್ನ ಮಗುಗೆ ಬೇಕು, ಇದು ನನ್ನ ಮಗುಗೆ ಬೇಕು, ಎಲ್ಲ ಎತ್ಕೊಂಬಂದು ಎತ್ಕೊಂಬಂದು ಇಡ್ತಾಳೆ. ಎಷ್ಟು ಬುದ್ಧಿ. ನಮಗೆ ಇದನ್ನೆಲ್ಲ ನೋಡೋದೇ ಒಂದು ಆನಂದ, ಒಂದು ಸಂತೋಷ, ಒಂದು ಖುಷಿ. ಅದು ಇರೋದು ಒಂದು ಪ್ರಾಣಿ, ಅದಕ್ಕೆ ಬಾಯಿ ಬರಲ್ಲ, ಬಾಯಿ ಇಲ್ಲ, ಒಂದು ಲ್ಯಾಂಗ್ವೇಜ್ ಇಲ್ಲ, ಒಂದು ಯಾವ ಸರ್ಟಿಫಿಕೇಟ್ ಇಲ್ಲ, ಸ್ಕೂಲ್ ಇಲ್ಲ, ಜಾಬ್ ಇಲ್ಲ, ಏನಂದರೆ ಏನು ಗೊತ್ತಿಲ್ಲ ಅದಕ್ಕೆ. ಏನು ಎರಡು ಹೊತ್ತು ನಾವು ಊಟ ಕೊಟ್ಟರೆ ತಿನ್ನುತ್ತೆ, ಹೋಗ್ಬಿಟ್ಟು ಹೊರಗಡೆ ವಾಶ್ರೂಮ್ ಮಾಡಿ ಬರುತ್ತೆ, ಬಿಟ್ಟರೆ ಏನಿಲ್ಲ. ಆದರೆ ಬ್ರೈನ್, ಬುದ್ಧಿ, ಇದು ನನ್ನ ಮಕ್ಕಳು, ಇದು ನನ್ನ ಕುಟುಂಬ. ಅವಳು ಇನ್ನೂ ನಿಮ್ಗೆ ಇನ್ನೂ ಹೇಳ್ತೀನಿ, ಇನ್ನೂ ಒಂದು ಬ್ಲಾಗಲ್ಲಿ, ಅವಳ ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಇದ್ದಾಳೆ, ಎಷ್ಟು ಅಕ್ಕರೆ ಅವಳಿಗೆ, ಎಷ್ಟು ಮುದ್ದು ಅಂತ. ಇಷ್ಟು ದಿವಸ ಒಂಥರ ಇದ್ಲು, ಮಗು ಆಗೋಕ್ಕಿಂತ ಮುಂಚೆ ಮಗು ಥರ, ಅವಳೇ ಮಗು ಥರ ಇದ್ಲು ನಮಗೆ. ಇವಾಗ ಅವಳೇ ಏನೋ ನಮಗಿಂತ ಏನೋ ಅವಳ ಅಮ್ಮ ನಮಗೇನೋ ಗೊತ್ತೇ ಇಲ್ಲ ಅನ್ನೋ ಥರ, ಆ ಥರ ಮಾಡೋದು ಅವಳು. ಮಕ್ಕಳ ಮೇಲೆ ಅಷ್ಟು ಪ್ರೀತಿ, ಅಷ್ಟು ಪ್ರೀತಿ ಅಂದರೆ ಅಷ್ಟು ಪ್ರೀತಿ ಮಕ್ಕಳ ಮೇಲೆ ಅವಳಿಗೆ. ಆ ಥರ ಇದ್ದಾಳೆ ಇವಾಗ. ಏನು ಅಮ್ಮ ಆಗ್ಬಿಟ್ಟಿದ್ದಾಳಲ್ಲ, ಅಮ್ಮ ಆಗ್ಬಿಟ್ಟು ಇವಾಗ ಇದನ್ನೇ ಚೇಂಜ್ ಅವಳದು ಫುಲ್ಲು. ಇವಾಗ ಪಾಪು ಥರ ಬಿಹೇವ್ ಮಾಡಲ್ಲ, ಇವಾಗ ಅಮ್ಮ ಥರ ಬಿಹೇವ್ ಮಾಡ್ತಾಳೆ ಅವಳು. ಸೊ ಹೀಗಿತ್ತು ನನ್ನ ಒಂದು ನಮ್ಮ ಈಶಾನಿ ಡೆಲಿವರಿ ಜರ್ನಿ. ನಿಜವಾಗಲೂ ಡೆಲಿವರಿನ ನಾನೇ ಮಾಡಿಸಿದ್ದೀನಿ, ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಎಷ್ಟು 7 ಮಕ್ಕಳು ಸುಸೂತ್ರವಾಗಿ, ಸುಖವಾಗಿ, ಆರೋಗ್ಯವಾಗಿ ಬಂದಿದ್ದಾವೆ. ನನಗೆ ತುಂಬ ಖುಷಿಯಾಯಿತು. ಆ ಗುರುರಾಯರು ಮತ್ತು ನಾನು ದೇವ್ರಿಗೆ ಬೇಡ್ಕೊಂಡಿದ್ದೆ. ಆಮೇಲೆ ಅವಳಿಗೆ ದೃಷ್ಟಿನೂ ಎಲ್ಲ ತೆಗೆದ್ವಿ, ನಾನು ನಮ್ಮ ಮನೆಯವರು ಎಲ್ಲ ದೃಷ್ಟಿಗಳು ತೆಗೆದ್ಬಿಟ್ಟು ಇನ್ನೂ ತೆಗಿತಾ ಇದ್ದೀವಿ. ಡೈಲಿನೂ ಒಂದು ಸಾರಿ ತೆಗಿಬೇಕು ಅಂತ ಹೇಳಿದೆ. ಸೊ ಇಷ್ಟೇ. Thank you, ಧನ್ಯವಾದಗಳು.